ನಾನೇ ಕುಡ್ದಿಲ್ಲ.
ಇಲ್ಲೇ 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 ಈ ಕಡೆ ಈ ಕಡೆ ಮೀಡಿಯಾ ಕಡೆ, ಈ ಕಡೆ ನೋಡಿ. ಈ ಕಡೆಗೆ ಅಲ್ಲ, ಎಷ್ಟು ಗಂಟೆಗೆ? ಎಷ್ಟು ಗಂಟೆಗೆ? ಟೈಮಿಂಗ್ ಎಷ್ಟು?
ಲೇ ಕರಿಯ ಚೋಟ್ಯ, ಆ ನನ್ನ ಮಕ್ಕಳು ಬ್ಯಾಟ್ ಎಲ್ಲದ ನೋಡ್ರಲೇ.
ಆಯ್ತ್ರಿ ಅಪ್ಪ.
ಆ ನನ್ನ ಮಕ್ಕಳು ಬ್ಯಾಡ ಕರ್ಕೊಂಬರ್ರಿ ಅಂದ್ರ ಹಂಗ ಬರ್ತೀರಿ ಮಕ್ಕಳು.
ಅಟ್ಯಾರ ಕೊಡದ್ರ ಅಂತ ತಕರಾರು ಮಾಡ್ಯಾರ.
ಲೇ ಜಡ್ಗ ಬಾಲು, ರಾಮಣ್ಣ, ನಮ್ಮ ನಾಡು ಕೆಂಪು ಸರ್ಕಾರ ಹುಕುಂ ತಂದೈತಿ. ಕೊಟ್ಟು ಬಿಡ್ರಿ ನಿಮ್ ಕೈ ಹತ್ಯಾರ. ಈ ದಿನ ಜೀವನದಿಂದ ಬದುಕಿರಿ ಈ ಕ್ಷಣ.
ಏ ಗೌಡ, ಕೆಂಪು ಸರ್ಕಾರದ ಕಾನೂನು ಕೊಂದ ಮನುಷ್ಯ ನೀನು. ಕೈ ಹತ್ಯಾರ ಕೊಟ್ಟ ಬದುಕೇ ದಿವಸ. ಇದರಿಂದ ಹೇಳ್ತೀನಿ ಕೇಳು, ನಮ್ಮ ಪ್ರಾಣ ಅದು ಆ ಕೆಂಪು ಸರ್ಕಾರ ಕೈ ಹತ್ಯಾರ ಕೊಡೋದಿಲ್ಲ.
ಎಲ್ಲ ಕುಣ್ಣಿಗಳ, ಯಾವಾಗಲೂ ನೀವು ಕಾಲು ಕೆಳಗಿರಬೇಕು. ಹಠ ಮಾಡಿ ಸಾಯ್ತೀರಿ ಅಕ್ಕ. ದಿಟ್ಟುತನ ತೋರಿದ್ರೆ ಮಕ್ಕಳ ಆ ಕೆಳಗೆ ಗುಂಡ.
ಹತ್ಯಾರ ಕೊಡಕ್ಕೆ ನಾವು ನಿಂತ ಕೈ ಕೊಟ್ಟಿಲ್ಲ.
ಏ ಇಲ್ಲ, ಎಲ್ಲ ಕೂತಿದ್ದೀವಲ್ಲ.
ಊರ್ ಬಿಟ್ಟು ಜಾತ್ರೆ ಬಿಟ್ಟು ನಿಮ್ಮಲ್ಲಿ ನಿಂತೀವಿ.
ಸ್ಟೇಜ್
ಜೇಲ್ ಹುಟ್ಟಿ ಕೈಯಾಕೆ ಮರಿಕೊಡ್ರಿ.
ಆಯ್ತಲ್ಲ.
ಹತ್ಯಾರ ಒಂದಲ್ಲ ಬೇಕಾದ್ರೆ ಇರ್ತೀವಿ ಜೀವ.
ಹೌದು, ಸೊಕ್ಕು ನೋಡಿದ್ರೆ ಸುಟ್ಟ ಗಾಳಾಗತ್ತಿ. ಈ ನೆಲನ ಗುಡಿಸಿ ಮುಗಿಲಿಗೆ ಚಿಂಬಕಂತೀರಿ. ಏ ಕರಿಯ ತೋಟ, ಇವ್ರನ್ನ ಬಿಡ್ಬೇಡ್ರಿ. ಕೈ ಕಾಲು ಕಟ್ಟಿ ಚಾವಟಿ ಗೊತ್ತೊಂಬರ್ರಿ. ನಾಲ್ಕು ಮಂದಿಗೆ ನಾಲ್ಕು ಹೋದ್ರ ಕೈಯಾಗಿನ ಹತ್ತಾರ ಕೆಳಗುದ್ರಿ ಬಂತವ.
ಆಯ್ತ್ರಿ ಅಪ್ಪ.
ಏ ಕನ್ಯಾ ಚೋಟ, ಇವ್ರನ್ನ ಹೆಂಗ್ ಬಿಡ್ಬೇಕ್ಲೇ, ಹೆಂಗ್ ಬಿಡ್ಬೇಕು? ಯಬ್ಲಕ್ ಸಾಹೇಬ್ ಹೇಳಿ ಇವ್ರನ್ನ ಹುಚ್ಚಮಂಗ ಮಾಡೋಣ. ನಡ್ರಿ ದೌಡ ಕಲಾಗಿ ಹೋಗೋಣ. ದಂಡ ತಗೊಂಬಂದು ಇವ್ರ ಮಣ್ಗಳನ್ನೆಲ್ಲ ಲೂಟಿ ಮಾಡೋಣ.
ಹೌದ್ರಿ ಅಪ್ಪ, ಬಿಡ್ತೀರೇ ಸುಮ್ನ, ಬಿಡ್ತೀರೇ ಸುಮ್ನ, ನಡ್ರಿ ಹೋಗೋಣ.
ಹುದೋ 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 ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಗುಡ್ಡದ ತಾಯಿ, ಹುದೋ ಹುದೋ ನಮ್ಮನ ತಾಯಿ, ಹುದೋ ಹುದೋ ಗುಡ್ಡದ ತಾಯಿ, ಹುದೋ ಹುದೋ ನಮ್ಮನ ತಾಯಿ, ಹುದೋ ಹುದೋ ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಹುಲಿಯವ್ವ. ಹುದೋ ಹುದೋ ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಗುಡ್ಡದ ತಾಯಿ, ಹುದೋ ಹುದೋ ನಮ್ಮನು ತಾಯಿ, ಹುದೋ ಹುದೋ ಗುಡ್ಡದ ತಾಯಿ, ಹುದೋ ಹುದೋ ನಮ್ಮನು ತಾಯಿ, ಹುದೋ ಹುದೋ ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಹುಲಿಯವ್ವ, ಹುದೋ ಹುದೋ ಮಾಯವ್ವ, ಹುದೋ ಹುದೋ ಗುಡ್ಡದ ತಾಯಿ, ಹುದೋ ಹುದೋ ನಮ್ಮನ ತಾಯಿ, ಹುದೋ ಹುದೋ ಗುಡ್ಡದ ಕಾಯಿ, ಉಧೋ ಉಧೋ ತಮ್ಮನ ಕಾಯಿ, ಉಧೋ ಉಧೋ ತಮ್ಮನ ಕಾಯಿ, ಉಧೋ ಉಧೋ ತಮ್ಮನ ಕಾಯಿ.
ಕೊಡು ಕೊಡು, ಅದು ಕುಂದಿರ್ತಾನೆ.
ಉಯ್, ಕಡ್ದು ಬಡಿಲ್ರಿ. ನಾವಿಲ್ಲೇ ಸ್ವಲ್ಪ ಗುಡ್ಡದವರೆಗ ಮರಿಯಾಗೋಣ. ಆ ಬ್ಯಾಡ್ರು ಬಂದು ಬರ್ಬೋದು.
Nonsense, all right, good idea. ನಾವು ಸ್ವಲ್ಪ ಮರೆಯಾಗೋಣ ನಡಿ.
ಆ ಗೌಡ ಇಂಗ್ರೇಜಿಂದ ಹಿಂದಿಟ್ಕೊಂಡು ಯುದ್ಧ ಕರೆಕಂತಾನ. ನಾವು ಸಜ್ಜಾಗೋಣ.
ಆ ಗೌಡನ ದಂಡು ಎಷ್ಟೇ ದೊಡ್ಡದಿರ್ಲಿ, ಅದನ್ನು ಕೊಚ್ಚಾಗೋಣ.
ಬನ್ನಿ, ನಾವೆಲ್ಲ ಹೋರಾಡೋಣ. ನಮ್ಮ ಬಾಣಗಳು ಗುರಿ ತಪ್ಪೋದಿಲ್ಲ.
ಕುಲದ ಮಾನಕ್ಕ ಕುತ್ತು ಬಂದೈತಿ. ಕುಲದ ಮಾನ ಕಾಪಾಡ್ರಿ. ಹೆಣ್ಣು ಕಂಡು ಯಾರು ಹಿಂಸರಿಬೇಡ್ರಿ.
ಆ ಜಮೀನ್ದಾರ್ ಸಾಹೇಬ ಆ ಗೌಡನ ಜೊತೆ ಅಗಸಿ ಬಾಗಿಲ ಈ ಕಡೆನೇ ಬರಾಕತ್ತಾನ. ನಾವಿಲ್ಲೇ ಮರೆಯಾಗೋಣ ನಡ್ರಿ.
ಬಾ ಬಾ ಅಬೇ, ಈ ಕಡೆ ಬಾರ.
ಈ
ಅಗಸಿ ಬಾಗಲ್ದಾಗ ಕಾರ್ ಸಾಹೇಬ್ರು ನಿಮ್ಮನ್ನ ಕರೆಯಕತ್ತಾರ. ಬರ್ರಲೇ ಬರ್ರಿ, ಬರ್ರಲೇ ಬರ್ರಿ. ಅಯ್ಯೋ, ಆ ನನ್ನ ಮಕ್ಕಳು ಬ್ಯಾಡ ಇವತ್ತು ಬರ್ಲಿಲ್ಲಲ್ಲಪ್ಪ. ಸಾಹೇಬ್ರ, ಆ ಬ್ಯಾಡ್ರು ಎಷ್ಟು ಕೂಗಿ ಕರೆದ್ರು ಬರ್ಲಿಲ್ರಿ.
ಆಯ್ತು, ನೀವು ಕೂರಿಯಂತೆ ಇಲ್ಲೇ ಇರಿ. ಆ ಬೇಡರು ಬೇಟೆಗಾಗಿ ಬಂದೇ ಬರುತ್ತಾರೆ.
ಸಾಹೇಬ್ರ ಬ್ಯಾಡ್ರಿ, ಬಿಟ್ಟು ಹೋಗ್ಬೇಡ್ರಿ. ಸಾಹೇಬ್ರ ಬ್ಯಾಡ್ರಿ, ಬಿಟ್ಟು ಹೋಗ್ಬೇಡ್ರಿ. ಸಾಹೇಬ್ರ ಬ್ಯಾಡ್ರಿ, ಬಿಟ್ಟು ಹೋಗ್ಬೇಡ್ರಿ. ಅಯ್ಯೋ, ಆ ಬ್ಯಾಡ್ರು ಇಲ್ಲೇ ಅದಾರಲ್ಲಪ್ಪ. ಅಯ್ಯೋ, ಆ ಬ್ಯಾಡ್ ಇಲ್ಲೇ ಅದಾರಲ್ಲಪ್ಪ. ಇವತ್ತು ನಾನು ಉಳ್ಸೋದಿಲ್ಲಪ್ಪ, ಉಳ್ಸೋದಿಲ್ಲ. ಆ ಬ್ಯಾಡ್ ನಾನು ಇವತ್ತು ಉಳ್ಸೋದಿಲ್ಲಪ್ಪ, ಉಳ್ಸೋದಿಲ್ಲ.
ಲೇ ಗೌಡ, ನಾಲ್ಕು ಮಂದಿಗೆ ನಾಲ್ಕು ಕೊಂದ್ರ ಕೈಯಾಗಿನ ತೆರ ಕೆಳಗುದಿ ಬಿಡ್ಬೇಕು ಮಗನ.
ಇಲ್ರಪ್ಪ, ಇಲ್ಲ, ನನ್ನ ಕೊಲ್ಬೇಡ್ರಪ್ಪ, ಕೊಲ್ಬೇಡ್ರಿ.
ಇವತ್ತಿನ
Oh my God! Oh my God! ಮೋಸ, ಮೋಸ! ಹಲಗಲಿಯ ಬೇಡರು ಮತ್ತೆ ಮೋಸ ಮಾಡಿದರು. ಎಸ್, ಇವರನ್ನ ಮೋಸದಿಂದಲೇ ಕೊಲ್ಲುತ್ತೇನೆ. ಸೈನಿಕರೇ, ಈ ಬಾಡಿಯನ್ನು ತೆಗೆದುಕೊಂಡು ಹೋಗಿ. Follow me. ಸುಚ್ಚಲು ಕಚ್ಚಲು ಬೇಡರೆಲ್ಲ ಸುಖದ ನಿದ್ರೆಯಲ್ಲಿ ಮಲಗಿದ್ದಾರೆ. ಈಗಿಂದೀಗಲೇ ಇವರ ಗುಡಿಸಲುಗಳಿಗೆ ಬೆಂಕಿ ಹಚ್ಚಿ ಈ ಹಲಗಲಿಯನ್ನು ಸುಟ್ಟು ಬೂದಿ ಮಾಡುತ್ತೇನೆ.
ನಿಂತರೆ ಇರಬೇಕು ನೂರಾರು ಜನರು, ಹಲಗಲಿಯ ಬೇಡರಂಥವರು. ಪ್ರಾಣವನ್ನೇ ಕೊಟ್ಟರು ಇವರು, ಹತ್ಯಾಳವ ಬಿಡದ ಶೂರರು. ಪ್ರಾಣವನ್ನೇ ಕೊಟ್ಟರು ಇವರು, ಹತ್ಯಾಳವ ಬಿಡದ ಶೂರರು. ಎಂದರೆ ಇರಬೇಕು ನೂರಾರು ಜನರು. ಹಲಗಲಿಯ ಬೇಡರಂಥವರು, ಹಲಗಲಿಯ ಬೇಡರಂಥವರು.
ಎಲ್ಲ ಮಕ್ಕಳಿಗೂ ವಂದನೆಗಳು. ನಾನು ನಿಮ್ಮಲ್ಲೆಲ್ಲರನ್ನೂ ಕೇಳ್ಕೊಳ್ಳೋದೇನೆಂದ್ರೆ, ದಯಮಾಡಿ SSLC ಮುಗಿದ ಕೂಡಲೇ ಈ ನಮ್ಮೂರಲ್ಲಿರುವಂಥ ಕಾಲೇಜಿಗೆ ಕಳಿಸಿ, ಬೇರೆ ಎಲ್ಲೇ ಕಳಿಸ್ಬೇಡಿ. ಈಗ ನಮಗೆ ಶ್ರೀನಿವಾಸ್ ಅವರು ಬೆಟ್ಟದಂಗೆ.